ಎಲ್ಲರಿಗೂ ನಮಸ್ಕಾರ. ನಾನು ನಾಗೇಶ್ ಜಿ ದಾಶಾಳ್, LLB ಪ್ರಥಮ ವರ್ಷದ ವಿದ್ಯಾರ್ಥಿ. ಇವತ್ತು ಈ ವಿಶೇಷ ಸಂಚಿಕೆಯ ವಿಶೇಷತೆ ಏನೆಂದರೆ, ಇತ್ತೀಚಿನ ದಿನಗಳಲ್ಲಿ ಹಾಗೂ ಪ್ರಸ್ತುತ ದಿನಗಳಲ್ಲಿ ಅತಿ ಸುದ್ದಿಯಲ್ಲಿರುವಂತಹ ಗ್ರಾಮ ನ್ಯಾಯಾಲಯಗಳ ಕಾಯ್ದೆ 2008. ಇವತ್ತಿನ ದಿನ ನಾವು ಈ ಕಾಯ್ದೆಯ ಕುರಿತು ಸ್ವಲ್ಪ ಮಟ್ಟಿಗೆ ಮಾಹಿತಿಯನ್ನು ಕಲೆ ಹಾಕೋಣ ಸ್ನೇಹಿತರೆ. ಇನ್ನು ಈ ಕಾಯ್ದೆ ಪ್ರಮುಖವಾಗಿ ಗ್ರಾಮ ನ್ಯಾಯಾಲಯ ಎಂದರೆ ಹೆಸರೇ ಸೂಚಿಸುವಂತೆ ಗ್ರಾಮೀಣ ಮಟ್ಟದಲ್ಲಿ ನ್ಯಾಯಾಲಯಗಳ ವ್ಯವಸ್ಥೆಗಳನ್ನು ಕಲ್ಪಿಸುವುದು ಸ್ನೇಹಿತರೆ. ಇನ್ನು ನಮ್ಮ ಭಾರತ ದೇಶವು ಅನೇಕ ಗ್ರಾಮಗಳನ್ನು ಹೊಂದಿರುವ ಒಂದು ಗ್ರಾಮಗಳ ಒಕ್ಕೂಟವಾಗಿದೆ ಅಂತಲೂ ಹೇಳಬಹುದು. ಮತ್ತು ಅತಿ ಹೆಚ್ಚು ಜನರು ವಾಸಿಸುವಂಥ ಸ್ಥಳವೇ ಗ್ರಾಮೀಣ ಪ್ರದೇಶವಾಗಿದೆ. ಆದ್ದರಿಂದ ಗ್ರಾಮೀಣ ಪ್ರದೇಶದ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥ ಹಿತದೃಷ್ಟಿಯಿಂದ ಭಾರತದ ಸಂಸತ್ತು ಗ್ರಾಮ ನ್ಯಾಯಾಲಯ ಕಾಯ್ದೆ 2008ನ್ನು ಜಾರಿಗೆ ತರಲಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಹಾಗೂ ಮಾನ್ಯ ಕಾನೂನಿನ ಸಚಿವರ ಸಹಯೋಗದೊಂದಿಗೆ ಸಮಾಲೋಚನೆಯನ್ನು ಮಾಡಿ ಈ ಕಾಯ್ದೆಯನ್ನು ಇಲ್ಲಿಯೂ ಕೂಡ ಜಾರಿಗೆ ತರಲು ಸರ್ಕಾರವು ಆದೇಶವನ್ನು ಹೊರಡಿಸಿದೆ ಸ್ನೇಹಿತರೆ. ಇನ್ನು ಈ ಕಾಯ್ದೆಯು ಗ್ರಾಮ ಸ್ವರಾಜ್ಯದ ಕನಸು ಕಂಡಂತಹ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವಾದ ಅಕ್ಟೋಬರ್ 2, 2009ರಿಂದ ಈ ಕಾಯ್ದೆ ತರಲಾಯಿತು. ಅಂದರೆ ಈ ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಸ್ನೇಹಿತರೆ. ದೇಶದಲ್ಲಿ ಪ್ರಮುಖವಾಗಿ 15 ರಾಜ್ಯಗಳಿಂದ ಸುಮಾರು 476 ಗ್ರಾಮ ನ್ಯಾಯಾಲಯಗಳ ರಚನೆಗೆ ಅಧಿಸೂಚನೆಯನ್ನು ಈಗಾಗಲೇ ಹೊರಡಿಸಲಾಗಿದೆ. ಆದರೆ ಪ್ರಸ್ತುತ ಕೇವಲ 10 ರಾಜ್ಯಗಳಲ್ಲಿ ಮಾತ್ರ 256 ಗ್ರಾಮ ನ್ಯಾಯಾಲಯಗಳು ಮಾತ್ರ ಕಾರ್ಯಾಚರಣೆಯಲ್ಲಿವೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ 2 ಗ್ರಾಮ ನ್ಯಾಯಾಲಯಗಳ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಆದರೆ ಅವು ಇನ್ನೂ ಕಾರ್ಯಾಚರಣೆ ರೂಪವನ್ನು ಪಡೆದುಕೊಂಡಿಲ್ಲ. ಹಾಗಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಆ 2 ನ್ಯಾಯಾಲಯಗಳು ಕೂಡ ಕಾರ್ಯಗತಕ್ಕೆ ಬರುತ್ತವೆ ಅಂತ ಆಶಿಸ್ಬೋದು ಸ್ನೇಹಿತರೆ. ಇನ್ನು ನಾವು ಈ ಗ್ರಾಮ ನ್ಯಾಯಾಲಯ ಕಾಯ್ದೆಯ ಹಿನ್ನೆಲೆ ಕುರಿತು ಸ್ವಲ್ಪ ಮಟ್ಟಿಗೆ ಮಾಹಿತಿಯನ್ನು ಕಲೆ ಹಾಕೋಣ ಸ್ನೇಹಿತರೆ. ಭಾರತದಲ್ಲಿ ವಿಕೇಂದ್ರೀಕರಣದ ನಂತರ ಮೊಟ್ಟ ಮೊದಲಿಗೆ 1907ರಲ್ಲಿ ರಾಯಲ್ ಆಯೋಗ ಎಂಬ ಆಯೋಗವು ಕೆಲವು ಆಡಳಿತಾತ್ಮಕ ಅಧಿಕಾರಗಳನ್ನು ಮತ್ತು ಸಣ್ಣ ಸಿವಿಲ್ ಅಂದರೆ ನಾಗರಿಕ ಮತ್ತು ಅಪರಾಧಿಕ ಪ್ರಕರಣಗಳ ಗ್ರಾಮ ಪಂಚಾಯಿತಿಗಳ ನ್ಯಾಯ ವ್ಯಾಪ್ತಿಯೊಂದಿಗೆ ಸೇರಿಸಲು ಶಿಫಾರಸನ್ನು ಮಾಡಿತು. ಅಂದರೆ ಪಂಚಾಯತುಗಳನ್ನು ಸ್ಥಾಪಿಸಲು ಶಿಫಾರಸನ್ನು ಮಾಡಿತು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಗ್ರಾಮದ ಕಂದಾಯ ಆಡಳಿತಕ್ಕೆ ಹೆಚ್ಚಿನ ಜವಾಬ್ದಾರಿಯನ್ನು ಹೊಂದಿದ್ದವು. ಇದನ್ನೇ ಆಗ ನ್ಯಾಯ ಪಂಚಾಯತ್ ಎಂದು ಹೆಸರಿಸಲಾಗಿತ್ತು ಸ್ನೇಹಿತರೆ. ಅದೇ ರೀತಿಯಾಗಿ ಗ್ರಾಮ ನ್ಯಾಯಾಲಯ ಕಾಯ್ದೆಯು ಭಾರತದಲ್ಲಿ ಮದ್ರಾಸ್ ಪ್ರಾಂತ್ಯವು ಗ್ರಾಮ ನ್ಯಾಯಾಲಯಗಳ ಕಾಯ್ದೆ 1888 ಇದು ಮೊಟ್ಟ ಮೊದಲ ಶಾಸನಬದ್ಧ ಕಾಯ್ದೆಯಾಗಿದೆ. ಹಾಗೂ ನಂತರ ಇತರ ಪ್ರಾಂತ್ಯಗಳು ಕೂಡ ಈ ಕಾಯ್ದೆಯನ್ನು ಅಳವಡಿಸಿಕೊಂಡವು ಸ್ನೇಹಿತರೆ. ಇನ್ನು 1924-25ರ ಸಿವಿಲ್ ಜಸ್ಟಿಸ್ ಆಯೋಗವು ಗ್ರಾಮ ಪಂಚಾಯಿತಿಗಳನ್ನು ಏನಂತ ಕರೀತಿತ್ತು ಎಂದರೆ, ಇದು ಗ್ರಾಮಸ್ಥರು ತಮ್ಮದೇ ಹಳ್ಳಿಯಲ್ಲಿನ ವಿವಾದದ ಪಕ್ಷಕಾರರ ನಡುವೆ ಮಧ್ಯಸ್ಥಿಕೆ ವಹಿಸುವುದಾಗಿದೆ ಎಂಬುದನ್ನು ಅವರು ಗಮನಿಸ್ತಿದ್ದರು. ಈ ರೀತಿಯಾಗಿ ಪಂಚಾಯಿತಿಯು ಗ್ರಾಮದ ಅಥವಾ ಪಂಚಾಯಿತಿಯ ಪದ್ಧತಿ ಇಂದಿಗೂ ರೂಢಿಯಲ್ಲಿದೆ. ಈ ಪದ್ಧತಿಯನ್ನು ಒಂದು ವ್ಯವಸ್ಥಿತವಾಗಿ ಮತ್ತು ಯಂತ್ರೋಪಕರಣಗಳ ಆಶ್ರಯವಿಲ್ಲದೆ ರೂಢಿಯಲ್ಲಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಗ್ರಾಮ ಪಂಚಾಯಿತಿಯು ಒಂದು ಗ್ರಾಮ ವ್ಯವಸ್ಥೆಯನ್ನು ಹೊಂದಿರುವಂತಹ ಭಾಗವಾಗಿದೆ ಎಂದು ಹೇಳ್ಬೋದು. ಇನ್ನು ಭಾರತೀಯ ಕಾನೂನು ಆಯೋಗವು 1986ರಲ್ಲಿ ತನ್ನ 114ನೇ ವರದಿಯಲ್ಲಿ ಗ್ರಾಮ ನ್ಯಾಯಾಲಯಗಳ ರಚನೆಯ ಬಗ್ಗೆ ಸೂಚಿಸಿದೆ ಸ್ನೇಹಿತರೆ. ಇದು ಪ್ರಮುಖವಾಗಿ ನ್ಯಾಯ ಪಂಚಾಯಿತಿಯ ಮಾದರಿಯಿಂದ ಗ್ರಾಮ ನ್ಯಾಯಾಲಯಕ್ಕೆ ಬದಲಾಯಿಸುವ ಮಾರ್ಗವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ಭಾರತದಲ್ಲಿ ನ್ಯಾಯ ಕಲ್ಪಿಸುವ ವ್ಯವಸ್ಥೆಯು ಗ್ರಾಮೀಣ ಮಟ್ಟದಿಂದ ಆರಂಭವಾಗುತ್ತದೆ. ಅಂದರೆ ಗ್ರಾಮ ಮಟ್ಟದಿಂದ ನ್ಯಾಯವನ್ನು ಒದಗಿಸುವುದು ಆ ಮಟ್ಟದಿಂದಲೇ ಆರಂಭವಾಗುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮುಂದಿನದಾಗಿ ಈ ಗ್ರಾಮ ನ್ಯಾಯಾಲಯಗಳ ಕಾಯ್ದೆಯ ಪ್ರಮುಖ ಉದ್ದೇಶ ಏನಂತ ತಿಳಿದುಕೊಳ್ಳೋಣ ಸ್ನೇಹಿತರೆ. ಗ್ರಾಮ ನ್ಯಾಯಾಲಯಗಳ ಕಾಯ್ದೆ 2008 ಗ್ರಾಮೀಣ ಪ್ರದೇಶದ ಜನರ ಮನೆ ಬಾಗಿಲದವರೆಗೆ ನ್ಯಾಯವನ್ನು ಒದಗಿಸುವುದು ಈ ಕಾಯ್ದೆಯ ಪ್ರಮುಖ ಉದ್ದೇಶವಾಗಿದೆ.
ಹಾಗೂ ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಥವಾ ಇತರೆ ಯಾವುದೇ ಕಾರಣಗಳಿಂದ ನಾಗರಿಕರಿಗೆ ನ್ಯಾಯ ನಿರಾಕರಣೆಯಾಗಬಾರದು ಎಂಬ ಉದ್ದೇಶದಿಂದ ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ನ್ಯಾಯಾಲಯಗಳನ್ನು ರಚಿಸುವುದು ಈ ಕಾಯ್ದೆಯ ಪ್ರಮುಖ ಉದ್ದೇಶವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಈ ಕಾಯ್ದೆಯ ಪ್ರಮುಖ ಅಂಶಗಳ ಬಗ್ಗೆ ನಾವು ನೋಡುವುದಾದರೆ, ಅದರ ಅಡಿಯಲ್ಲಿ ಮೊಟ್ಟ ಮೊದಲಿಗೆ ರಚನೆಯ ಬಗ್ಗೆ ನೋಡೋಣ ಸ್ನೇಹಿತರೆ. ಕಲಂ 2B ಅಡಿಯಲ್ಲಿ ಪರಿಭಾಷಿಸಿದಂತೆ ಗ್ರಾಮ ಪಂಚಾಯತ್ ಎಂದರೆ ಭಾರತೀಯ ಸಂವಿಧಾನದ ಅನುಚ್ಛೇದ 243B ಜೊತೆಗೆ ಅನುಸೂಚಿ 9ರ ಅಡಿಯಲ್ಲಿ ಸ್ಥಾಪಿಸಲ್ಪಟ್ಟಂತಹ ಪಂಚಾಯಿತಿಗಳ ರಚನೆಯಾಗಿರುತ್ತವೆ ಸ್ನೇಹಿತರೆ. ಇನ್ನು ಎರಡನೆಯದಾಗಿ ಕಲಂ 3 ಇದರ ಅಡಿಯಲ್ಲಿ ಪ್ರತಿ ಗ್ರಾಮಗಳಿಗೆ ಅಥವಾ ಗ್ರಾಮಗಳ ಸಮೂಹಕ್ಕೆ ಒಂದು ಗ್ರಾಮ ನ್ಯಾಯಾಲಯ ರಚಿಸಲು ಅಧಿಕಾರವನ್ನು ನೀಡುತ್ತದೆ ಅಂತ ನಾವು ಹೇಳ್ಬೋದು. ಇನ್ನು ರಾಜ್ಯ ಸರ್ಕಾರವು ಆಯಾ ರಾಜ್ಯದ ಉಚ್ಚ ನ್ಯಾಯಾಲಯಗಳ ಜೊತೆಗೆ ಸಮಾಲೋಚನೆಯನ್ನು ನಡೆಸಿ ಅಧಿಸೂಚನೆಯನ್ನು ಈಗಾಗಲೇ ಹೊರಡಿಸಲಾಗಿದೆ ಸ್ನೇಹಿತರೆ. ಇನ್ನು ಕಾಲಕಾಲಕ್ಕೆ ಗ್ರಾಮ ನ್ಯಾಯಾಲಯಗಳ ಅಧಿಕಾರ ಮತ್ತು ವ್ಯಾಪ್ತಿಯನ್ನು ನಿರ್ಧರಿಸಬಹುದಾಗಿದೆ ಸ್ನೇಹಿತರೆ. ಆನಂತರ ಕಲಂ 4ರಡಿ ಗ್ರಾಮ ನ್ಯಾಯಾಲಯವು ಗ್ರಾಮ ಪಂಚಾಯಿತಿ ಪ್ರದೇಶದಲ್ಲಿ ಅಥವಾ ರಾಜ್ಯ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸುವ ಸ್ಥಳದಲ್ಲಿ ಈ ನ್ಯಾಯಾಲಯಗಳು ರಚನೆಗೊಳ್ಳುತ್ತವೆ ಸ್ನೇಹಿತರೆ. ಇದಿಷ್ಟು ಗ್ರಾಮ ನ್ಯಾಯಾಲಯಗಳ ಮುಖ್ಯ ಅಂಶಗಳಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ಗ್ರಾಮ ನ್ಯಾಯಾಲಯಗಳ ನ್ಯಾಯಾಧಿಕಾರಿಗಳ ನೇಮಕಾತಿ ಮತ್ತು ಅವರ ಕರ್ತವ್ಯಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಕಲಂ 5ರ ಅಡಿಯಲ್ಲಿ ರಾಜ್ಯ ಸರ್ಕಾರವು ಉಚ್ಚ ನ್ಯಾಯಾಲಯದ ಜೊತೆ ಅಂದರೆ ಹೈಕೋರ್ಟ್ ಜೊತೆ ಸಮಾಲೋಚನೆಯನ್ನು ನಡೆಸಿ ಪ್ರತಿಯೊಂದು ಗ್ರಾಮ ನ್ಯಾಯಾಲಯಕ್ಕೆ ಒಬ್ಬ ಗ್ರಾಮ ನ್ಯಾಯಾಧಿಕಾರಿ ಎಂದು ನೇಮಕ ಮಾಡಬೇಕು ಅಂತ ಈ ಕಲಂ 5 ತಿಳಿಸಿಕೊಡುತ್ತದೆ ಸ್ನೇಹಿತರೆ. ಇನ್ನು ಮುಂದಿನದಾಗಿ ಕಲಂ 6 ಅಂದರೆ ಸಂವಿಧಾನದ ಕಲಂ 6ರ ಪ್ರಕಾರ ಪ್ರಥಮ ದರ್ಜೆಯ ನ್ಯಾಯಿಕ ದಂಡಾಧಿಕಾರಿಯಾಗಿ ನೇಮಕಗೊಳ್ಳುವ ಅರ್ಹತೆ ಹೊಂದಿರಬೇಕು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆ ಮತ್ತು ಇತರ ವರ್ಗದ ಜನರಿಗೆ ರಾಜ್ಯ ಸರ್ಕಾರ ನಿರ್ದಿಷ್ಟಗೊಳ್ಳುವಂತೆ ಅಂದರೆ ನಿರ್ದಿಷ್ಟಗೊಳಿಸದಂತೆ ನೇಮಕಾತಿಗೆ ಮೀಸಲು ನೀಡಬೇಕು ಸ್ನೇಹಿತರೆ. ಇದು ಈ ಗ್ರಾಮ ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯನ್ನು ತಿಳಿಸುವಂತಹ ಮಾಹಿತಿಯಾಗಿದೆ ಸ್ನೇಹಿತರೆ. ಮುಂದಿನದಾಗಿ ನಾವು ಈ ಗ್ರಾಮ ನ್ಯಾಯಾಲಯ ಕಾಯ್ದೆ 2008 ಇದರ ಅಧಿಕಾರ ವ್ಯಾಪ್ತಿಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ಗ್ರಾಮ ನ್ಯಾಯಾಲಯ ಕಾಯ್ದೆಯ ಅಧಿಕಾರ ವ್ಯಾಪ್ತಿ ಹೇಗಿರುತ್ತದೆ ಎಂದರೆ, ಏನಂದರೆ, ಕಲಂ 11 ದಿವಾನಿ ಪ್ರಕ್ರಿಯಾ ಸಂಹಿತೆ ಮತ್ತು ದಂಡ ಸಂಹಿತಾ ಪ್ರಕ್ರಿಯೆ ಅಥವಾ ಇತರ ಯಾವುದೇ ಕಾನೂನಿನಲ್ಲಿ ಏನೇ ಒಳಗೊಂಡಿದ್ದರೂ ಈ ಅಧಿನಿಯಮದಡಿ ಉಪಬಂಧಗಳಿಗೆ ಒಳಪಟ್ಟು ಅನುಸೂಚಿ 1ರಲ್ಲಿ ಸೂಚಿಸಿದಂತೆ ದಿವಾನಿ ಪ್ರಕರಣಗಳನ್ನು ಮತ್ತು ಅಪರಾಧಿಕ ಪ್ರಕರಣಗಳನ್ನು ವಿಚಾರಿಸಬಹುದಾಗಿದೆ. ಇದಿಷ್ಟು ಈ ಗ್ರಾಮ ನ್ಯಾಯಾಲಯ ಕಾಯ್ದೆ 2008ರ ಅಧಿಕಾರ ವ್ಯಾಪ್ತಿಯಾಗಿದೆ ಅಂತ ಹೇಳ್ಬೋದು. ಇದಿಷ್ಟು ಗ್ರಾಮ ನ್ಯಾಯಾಲಯ ಕಾಯ್ದೆ 2008ರ ಮಾಹಿತಿಯನ್ನು ನಾನು ಸ್ವಲ್ಪ ಮಟ್ಟಿಗೆ ಪ್ರಯತ್ನಪಟ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ಅಂತ ಹೇಳ್ಬೋದು. ಧನ್ಯವಾದಗಳು.